ಸುಮಾರು ಜನಕ್ಕೆ ಫೋನ್ ನಂಬರ್ಸ್ ಕೊಟ್ಟಿದ್ದೀನಿ ಮ್ಯಾನುಫ್ಯಾಕ್ಚರರ್ಸ್ದು, ಅವ್ರು ಕಾಲ್ ಮಾಡ್ತಿದ್ದಾರೆ. ಇನ್ನು ಕೆಲವೊಬ್ಬರು ಡಿಸ್ಕ್ರಿಪ್ಷನ್ ಓಪನೇ ಮಾಡಿ ನೋಡ್ತಿಲ್ಲ. ನಾನು ಇವತ್ತು ಬೆಳಗ್ಗೆ ವೀಡಿಯೋಸಲ್ಲೂ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅಮೆಝಾನ್ ಲಿಂಕ್ ಕೊಟ್ಟಿದ್ದೀನಿ ನಲಪಮರಾಡಿ ಆಯಿಲ್ಗೆ, ಓಕೆನಾ? ಫೈನ್. ವಿಭಾಗನೂ ಲಿಂಕ್ ಕೊಟ್ಟಿದ್ದೀನಿ, ಓಕೆ. ಮತ್ತು ಮ್ಯಾನುಫ್ಯಾಕ್ಚರ್ಸ್ದು ಫೋನ್ ನಂಬರ್ ಕೊಟ್ಟಿದ್ದೀನಿ. ಇಷ್ಟು ಬೇಸಿಕ್ ಇದನ್ನು ಪ್ರೊವೈಡ್ ಮಾಡಿದ್ದೀನಿ. ಯೆಟ್ ಅಗೇನ್ ಇವತ್ತು ನಾನು ಫಸ್ಟ್ ಟೈಮ್ ನನ್ನ ವೀಡಿಯೋಲಿ ನಾನು ಪಪ್ಪಾಯ ಆಯಿಲ್ ಪ್ರಿಪೇರ್ ಮಾಡ್ತಾ ಇದ್ದೀನಿ, yet and very authentic Ayurvedic face pack, ಓಕೆನಾ? ಟ್ರೆಡಿಷ್ನಲ್ ಆಗಿರೋ ಒಂದು ಆಯುರ್ವೇದಿಕ್ ಫೇಸ್ ಪ್ಯಾಕು. ಇದಕ್ಕೆ ನಾನು ಬಳಸಿರೋ ಫೇಸ್ ಪ್ಯಾಕ್ಗೆ ಆರೆಂಜ್ ಸಿಪ್ಪೆಯಿಂದ ಮಾಡಿರೋದು, ಶ್ರೀಗಂಧದ ಪುಡಿ ಉಪಯೋಗಿಸ್ಕೊಂಡು ಇನ್ನೊಂದು ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿರೋ ಒಂದು ಪ್ರಾಡಕ್ಟ್, ಓಕೆನಾ? Welcome to Hema Nagaraj Vlogs. ನಾನು ಹೇಮ. ಇವತ್ತಿನ ವೀಡಿಯೋ ಇವತ್ತಿನ ವೀಡಿಯೋ ನೋಡೋಕೆ ಹೋದರೆ ನಾನು ಪಪ್ಪಾಯ ಆಯಿಲ್ ಪ್ರಿಪೇರ್ ಮಾಡಿದ್ದೀನಿ. ಯಾಕೆ ಅಂದರೆ ಪಪ್ಪಾಯ ಆಯಿಲಲ್ಲಿ ನಮಗೆ ಪಪ್ಪೇನ್ ಅಂತ ಒಂದು ಎನ್ಸೈಮ್ ಇದೆ. It is a proven sanitizer. ಸ್ಕಿನ್ನಲ್ಲಿರೋ ಇನ್ಫೆಕ್ಷನ್ಸ್ನ remove ಮಾಡುತ್ತೆ, ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ. ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇದೆ. ಯಥೇಚ್ಛವಾಗಿ ನಮ್ಮ ಸ್ಕಿನ್ಗೆ ಬೇಕಾಗಿರೋದು ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಅಲ್ವಾ? ನಾನು ಯಾವಾಗಲೂ ಹೇಳ್ತಿರ್ತೀನಿ, ಆ್ಯಂಟಿ ಆಕ್ಸಿಡೆಂಟ್ಸ್ ವಿಟಮಿನ್ ಸಿ ಬೇಕೇ ಬೇಕು ನಮ್ಮ ಇಂಟೇಕ್ ಆಗಲಿ ಔಟರ್ ಸ್ಕಿನ್ಗಾಗಲಿ ಅಂತ. ಆ ನಿಟ್ಟಿನಲ್ಲಿ ನೋಡೋಕೆ ಹೋದರೆ ಇವತ್ತು ನಾನು ಪಪ್ಪಾಯ ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡಿದ್ದೀನಿ ಅಂತ step by step video share ಮಾಡಿದ್ದೀನಿ. ಪ್ಲಸ್ ಒಂದು ಪ್ಯಾಕ್ ರೆಡಿ ಮಾಡಿದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದಕ್ಕೆ ಆಲ್ಟರ್ನೇಟಿವ್ ಏನಾದ್ರು ಬೇಕಿದ್ದರೆ ಕೇಳಿ, ನಿಮ್ಗೆ ಏನಾದ್ರು ಆಗಲ್ಲ, ಆಗ್ಬರ ಇದು ನಮ್ಗೆ ಸೂಟ್ ಆಗಲ್ಲ ಅಂತ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇನ್ನೇನಾದ್ರು ನಿಮಗೆ ಇವತ್ತಿನ ವೀಡಿಯೋ ಬಗ್ಗೆ ಡೌಟ್ಸ್ ಇದ್ದರೂ ಅದು ಕಮೆಂಟ್ ಸೆಕ್ಷನ್ ಹಾಕಿ. ಮ್ಯಾನುಫ್ಯಾಕ್ಚರ್ಸ್ ನಂಬರ್ ಆ್ಯಂಡ್ ನಲಪಮರಾಡಿ ಕೇರಳ ಆಯಿಲ್ದು ಲಿಂಕು, ವಿಬಾದು ಲಿಂಕು ಹ್ಯಾಸ್ ಬೀನ್ ಪ್ರೊವೈಡೆಡ್. ಮತ್ತೆ ಇವತ್ತಿನ ವೀಡಿಯೋ ಇವಾಗ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಮತ್ತೆ ಹಾಕ್ತೀನಿ, ಓಕೆನಾ? ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ಸುಮಾರು ಒಂದು ಎರಡು ಚಮಚದಷ್ಟು, ಟೂ ಟೇಬಲ್ ಸ್ಪೂನಷ್ಟು ಪಪಾಯ ತೊಗೊಂಡಿದ್ದೀನಿ, ಓಕೆನಾ? ಮತ್ತು ಸುಮಾರು ಒಂದರಿಂದ ಒಂದೂವರೆ ಚಮಚದಷ್ಟು ಆಲಿವ್ ಆಯಿಲ್ ತೊಗೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು, ಸೊ ಇದು ಸ್ವಲ್ಪ ರೈಪ್ ಆಗಿರಬೇಕು, ಜಾಸ್ತಿ ಕಾಯಿ ಇರಬಾರ್ದು, ಓಕೆನಾ? ಇದನ್ನು ಸ್ಟವ್ ಮೇಲೆ ಇಡ್ತೀನಿ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ. ನೋಡಿ ಫ್ರೆಂಡ್ಸ್, ಈಗ ಈಗಾಗಲೇ ನೀರು ಇಟ್ಟಿದ್ದೀನಿ ಕುದಿಯೋದಕ್ಕೆ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ, ಓಕೆನಾ? ಇದು ಚೆನ್ನಾಗಿ ಕುದ್ದು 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 ಎಣ್ಣೆಯಲ್ಲಿ ಇನ್ಫ್ಯೂಸ್ ಆಗಬೇಕು ಪಪಾಯ. ಸೊ ಪಪಾಯ ಆಯಿಲ್ ಬೇಕು ನನಗಿಲ್ಲಿ, ಓಕೆನಾ? ಆಲಿವ್ ಆಯಿಲೇ ಆಗಬೇಕು, ತೆಂಗಿನಕಾಯಿ ಎಣ್ಣೆ ಬಾದಾಮಿ ಎಣ್ಣೆ ಆಗಲ್ಲ. ಸೊ ಇದೊಂದು ಇಪ್ಪತ್ತು ನಿಮಿಷ ಇದೇ ಥರ ಸ್ಲೋ ಮಾಡಿ ಬಿಟ್ಬಿಡಿ. ಅಷ್ಟೊತ್ತಿಗೆ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಫೇಸ್ಗೆ. ಇವಾಗ ಆಯಿಲ್ ರೆಡಿ ಆಗ್ತಿದೆ ಇಲ್ಲಿ ನಮಗೆ. ಈ ಆಯಿಲ್ ಪೂರ ಇದು ಆ ಆಯಿಲಲ್ಲಿ ಪಪಾಯ ಬಿಟ್ಕೊಂಡು ಬರಬೇಕು. ಇಲ್ಲಿ ನಾನು ಆರೆಂಜ್ ಸಿಪ್ಪೆನ ಒಣಗಿಸಿಟ್ಕೊಂಡಿದ್ದೀನಿ, ಓಕೆನಾ? ಇದನ್ನು ನಾನು ಡ್ರೈ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ಆರೆಂಜ್ ಸಿಪ್ಪೆನ. ನೋಡಿ, ನಮಗೆ ರೆಡಿ ಇದೆ.
ಲಿಕ್ವರೈಸ್ ಹಾಕ್ತಾಯಿದ್ದೀನಿ, ಸುಮಾರು ಮುಕ್ಕಾಲು ಚಮಚದಷ್ಟು. ಫೈನ್. ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವರ ಲಿಕ್ವರೈಸ್, ಮುಲತಿ, ಶ್ರೀಗಂಧ, ಆರೆಂಜ್ ಪೀಲ್ ಪೌಡ್ರು, ಇದಿಷ್ಟು ನಾನು ಮಿಕ್ಸಿಲಿ ಒಂದು ಸಲ ಬ್ಲೆಂಡ್ ಮಾಡ್ಕೊಳ್ತೀನಿ. ನೈಸಾಗಿ ಬ್ಲೆಂಡ್ ಆಗಿದೆ. ಫೈನ್. ಇದೊಂದು ಪೌಡ್ರಿಗೆ, I mean ಇದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಒಂದು ಯೂನಿಫಾರ್ಮಿಟಿ ಇರಲಿ ಅಂತ ಅಷ್ಟೇ ನಾನು ಬ್ಲೆಂಡ್ ಮಾಡ್ಕೊಂಡಿದ್ದು. ಶ್ರೀಗಂಧ ಮತ್ತು ಮುಲತಿನ ಒಂದು ಪೇಸ್ಟ್ ಬೇಕಲ್ಲ, ರೋಸ್ ವಾಟರ್. ಫೈನ್. ಎಸ್, ಈಗ ನಮ್ಮ ಪೇಸ್ಟು ರೆಡಿಯಾಗಿದೆ. ಇದನ್ನು ಫೇಸ್ ಪ್ಯಾಕಾಗಿ ಯೂಸ್ ಮಾಡೋದಕ್ಕೆ ಫಸ್ಟು ನಮ್ಮ ಎಣ್ಣೆ ನೋಡೋಣ. ಇನ್ನೂ ಒಂದು ಐದು ನಿಮಿಷ ಆಗಬೇಕು. ಫ್ರೆಂಡ್ಸ್ ನೋಡಿ, ಡಬಲ್ ಬಾಯ್ಲಿಂಗ್ ಮೆಥಡಿಂದ ತೆಗೆದಿದ್ದೀನಿ. ಇದು ಕಂಪ್ಲೀಟ್ ತಣ್ಣಕ್ಕಾಗಬೇಕು, ಓಕೆನಾ? ಆಮೇಲೆ ಇದೇನು ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಈಗ ತಣ್ಣಕ್ಕಾಗಿದೆ. ಈಗ ನಾನು ಈ ಪಪಾಯ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಿದ್ದೀನಿ. ಇದು ಎಷ್ಟು ಬಂದರೂ ಚಿಂತೆ ಇಲ್ಲ, ನಾನು ಕಮ್ಮಿ ಕ್ವಾಂಟಿಟಿ ಮಾಡ್ಕೊಂಡಿದ್ದೀನಿ. ನಿಮ್ದು ಒಂದು ಟೈಮ್ ಮಸಾಜ್ ಬಂದರೆ ನೋಡಿ, ಆಯಿಲ್, ಆಲಿವ್ ಆಯಿಲ್ ಇದೆ, ಪಪಾಯ ಎಕ್ಸ್ಟ್ರಾಕ್ಟ್ ಇದೆ ಅಷ್ಟೇ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಿ ಅಲ್ಲ, ಬನ್ನಿ ಇವಾಗ ಆ ಮೆಥಡ್ಗೆ ಹೋಗೋಣ. ಇಲ್ಲಿ ಆಲಿವ್ ಆಯಿಲೇ ಬಳಸಬೇಕು, ಬೇರೆ ಎಣ್ಣೆ ಆಗಲ್ಲ. ಕೋಕೋನಟ್ಟು, ಬಾದಾಮಿ ಎಣ್ಣೆ ಯಾವುದೂ ಆಗಲ್ಲ, ಓಕೆನಾ? ಇಲ್ಲೊಂದು ಟೂ ಡ್ರಾಪ್ಸ್ ತೊಗೊಂಡು ಇದನ್ನು ಸ್ಟೋರ್ ಮಾಡಿ ಇಡ್ಬೋದು, ಏನೂ ಆಗಲ್ಲ. ಜಸ್ಟ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಎಟ್ಟಗೇನು ಬೇಕು ಅಂದರೆ ಪ್ಯಾಕ್ಸ್ ಟೆಸ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಜಸ್ಟು ಒಂದು ಹಾಫ್ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. It is a proven ಪಪ್ಪಾಯಿ ನನ್ನ ಎಣ್ಣೆ enzyme, it is a world wide proven sanitizer, skin whitening. So ನಿಮಗೆ ಡಾರ್ಕ್ ಸ್ಪಾಟ್ಸು, ಪಿಗ್ಮೆಂಟೇಷನ್ ಮಾರ್ಕ್ಸು, ಮತ್ತು ಪಿಂಪಲ್ಸ್ ಆಗಿ ಬಿಟ್ಟಿರೋ ಮಾರ್ಕ್ಸು, ಅದು ಒಣಗ್ದಾಗ ಬಿಡುತ್ತೆ ನೋಡೋ ಮಾರ್ಕ್ಸು, ಮತ್ತು ಕಣ್ ಕೆಳಗೆ ಡಾರ್ಕ್ ಸರ್ಕಲ್ಸು, ಇದು ಎಲ್ಲದಕ್ಕೂ ರಾಮಬಾಣ, ಓಕೆನಾ? ಸೊ ಜಸ್ಟ್ ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಫೇಸ್ನ. ನಿಮ್ಗೆ ಪಿಗ್ಮೆಂಟೇಷನ್ ಇದ್ದರೆ ಅದ್ರ ಮೇಲೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಪಿಂಪಲ್ಸ್ ಇರೋರು, ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಮಾಡ್ಕೊಳ್ಬೇಡಿ, ಡ್ರೈ ಆಗಿದರೆ ಮಾಡ್ಕೊಳ್ಳಿ, ಆಯಿತಾ? ಫುಲ್ ಫೇಸ್ ಪಿಂಪಲ್ಸ್ ಇಲ್ಲ ಹೇಮ ನಮಗೆ ಅಂದರೆ ಅವ್ರು ಮಾಡ್ಕೊಳ್ಬೋದು. ಈಗ ರಿಮೂವ್ ಮಾಡ್ಕೊಳ್ತಿದ್ದೀನಿ. ಆಯಿಲ್ ಏನೇನಿದೆಯೋ ಅದು ನಾನು ಹಾಕ್ಕೊಂಡಿದ್ದೆ ಕಮ್ಮಿ, ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
ಓಕೆ, ಈಗ ಪ್ಯಾಕ್ ಹಾಕೋಣ. ನೋಡೋದ್ರಲ್ಲ ಪ್ಯಾಕ್ ಯಾವ ರೀತಿ ಮಾಡಿದೆ ನಾನು ಅಂತ. ಈ ಎಣ್ಣೆಯಿಂದಲೇ ಎಷ್ಟು ಗ್ಲೋ ಬರುತ್ತೆ ನೋಡಿ ಸ್ಕಿ ಸ್ಕಿನ್ ಮೇಲೆ. ಸೊ ಈಗ ಈ ಪ್ಯಾಕ್ ಹಾಕ್ತಾಯಿದ್ದೀನಿ, ನಿಂತ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ. ಅದು ಇದು ನಿಂತ್ಕೊಂಡ್ರೂ ಸಾಕು ನಮಗೆ. ಒಂದು ಎರಡು ನಿಮಿಷ ಮಾತಾಡಲ್ಲ ಫ್ರೆಂಡ್ಸ್, ನಾನು ಮಾತಾಡಿದ್ರೆ ಅದು ಬಿಡೋ ಚಾನ್ಸ್ ಇರುತ್ತೆ. Just two minutes. ಅದು ರಸ ಇದ್ದರೂ ಸಾಕು ನಮಗೆ, ಅದು ಅಂಟ್ಕೊಳ್ಳೇಬೇಕು ಅಂತ ಏನಿಲ್ಲ. ಆರೆಂಜಲ್ಲಿ ಯಥೇಚ್ಛವಾಗಿ ವಿಟಮಿನ್ ಸಿ ಇದೆ. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ಇದೊಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಇರಲಿ, ಆಮೇಲೆ ನಾನು ಇದನ್ನು ವೈಟ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಏಯ್ಟ್ ಮಿನಿಟ್ಸ್ ಆಯಿತು. ಅಕಸ್ಮಾತ್ ಇದ್ರ ಸೈಡ್ ಎಫೆಕ್ಟ್ಸ್ ಹೇಳ್ತೀನಿ ಏನು ಅಂತ. ಕೆಲವ್ರಿಗೆ ಆರೆಂಜ್ಗೆ ಆರೆಂಜ್ ಸಿಪ್ಪೆ ಆಗ್ಬರಲ್ಲ. ಅಕಸ್ಮಾತ್ ಉರಿ ಸ್ಟಾರ್ಟ್ ಆದರೆ ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಿಬಿಡಿ, ಫೈನ್. ಇಲ್ಲ ನಮ್ಗೆ ಆರೆಂಜ್ ಸಿಪ್ಪೆ ಆಗುತ್ತೆ ಹೇಮ ಅಂದರೆ ಫರ್ದರ್ ಕಂಟಿನ್ಯೂ ಮಾಡ್ಕೊಳ್ಳಿ, ಓಕೆನಾ. ಈಗ ನೀಟಾಗಿ ರಿಮೂವ್ ಮಾಡ್ಕೊಳ್ತೀನಿ. ನೋಡಿ ಸ್ಕಿನ್ನು, ನನ್ನ ಹಣೆಗೂ ನನ್ನ ಕೆನ್ನೆಗೂ ಡಿಫ್ರೆನ್ಸ್ ನೋಡಿ. ನಾನು ಅದಕ್ಕೆ ಹಣೆಗೆ ಯಾವ ಪ್ಯಾಕು ಹಾಕಲ್ಲ, ನಿಮಗೆ ಅಲ್ಲೇ ಗೊತ್ತಾಗಲಿ ಡಿಫ್ರೆನ್ಸು ಅಂತ ಅಷ್ಟೇ. ಗೊತ್ತಾಗ್ತಿದೆಯಲ್ಲ ನಿಮಗೆ ಕ್ಲಾರಿಟಿ ಆಫ್ ಸ್ಕಿನ್? ನಿಮ್ಮ ಸ್ಕಿನ್ಗೆ ಯಾವುದು ಬೆಸ್ಟ್ ಸೂಟ್ ಆಗುತ್ತೋ ಅದನ್ನು ತಗೊಳ್ಳಿ, ಓಕೆನಾ. ಇದು ಸ್ವಲ್ಪ ಬರ್ನಿಂಗ್ ಇರುತ್ತೆ, ಬಟ್ ನನಗೆ ಯಾವ ಬರ್ನಿಂಗ್ ಇಲ್ಲ, ಯಾಕಂದರೆ ಇದರಲ್ಲಿ ಇದು ಹಾಕಿದ್ದೀವಲ್ಲ ನೋಡಿ, ಸ್ಕಿನ್ದು ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ ನಿಮಗೆ?
ಈಗ ಮುಖ ತೊಳಿಬೇಡಿ, ಯಾಕಂದರೆ ನಾವು ಆಯಿಲ್ ಹಾಕಿ ಮಸಾಜ್ ಮಾಡಿದ್ದೀವಿ. ನೀಟಾಗಿ ಇದನ್ನು ವೈಪ್ ಮಾಡ್ಕೊಂಬಿಡೋಣ. ಧಾರಾಳವಾಗಿ ನೀರಲ್ಲಿ ಕಾಟನ್ನ ಡಿಪ್ ಮಾಡಿ ತೆಗಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಫಸ್ಟು ಕ್ಲಾರಿಟಿ ಆಫ್ ಸ್ಕಿನ್ ನೋಡಿಬಿಡಿ. ಸೊ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿಗೂ ಇಲ್ಲಿಗೆ ವ್ಯತ್ಯಾಸ ನೋಡಿ, ಇಲ್ಲಿಗೂ ಇಲ್ಲಿಗೂ. ಗ್ಲೋ ಯಾವ ರೀತಿ ಇದೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಮಾಡ್ತೀನಿ ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಯಾರ್ಯಾರಿಗೆ ಮ್ಯಾನುಫ್ಯಾಕ್ಚರ್ ಅಂದರೆ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ಸ್ ನಂಬರ್ ಸಿಕ್ಕಿಲ್ಲ ಅನ್ನೋರು ಕಮೆಂಟ್ ಹಾಕಿ, ಸುಮಾರು ಜನ ಕೊಟ್ಬಿಟ್ಟಿದ್ದೀನಿ. ಇಲ್ಲ ಅಂದರೆ ನಾನು ಹೇಳಿ. ಮತ್ತೆ ಇವಾಗ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಅಮೆಝಾನ್ದು ಲಿಂಕ್ ಎಲ್ಲ ಹಾಕ್ತೀನಿ, ವಿವಾ ಮತ್ತು ಅಲ್ಲಪ್ಪ ಮಾರಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. Thank you for watching. ಇನ್ನೇನಾದ್ರು doubt ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸದು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you.